ನಮಸ್ಕಾರ. ಎಂದಿನಂತೆ Bigg Boss Kannada ಸೀಸನ್ ಹನ್ನೆರಡರ ಬಗ್ಗೆ ಎಲ್ಲರೂ ಮಾತನಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದರದ್ದೇ ಟಾಕ್ ಜೋರಾಗಿದೆ. ಯಾರೆಲ್ಲ ಹೋಗ್ತಾರೆ, ಯಾರೆಲ್ಲ ಹೋಗಬಹುದು ಅಂತ. ಸದ್ಯಕ್ಕೆ ಯಾರು ಕಡ್ಡಿ ಮುರಿದ ಹಾಗೆ ಬಿಗ್ ಬಾಸ್ ಅನ್ನ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋ ಒಂದು ಲಿಸ್ಟ್ ಅನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ ಅನ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮೋಟಿವೇಶನ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಕಲರ್ಸ್ ಕನ್ನಡದ ವಾಹಿನಿಯಲ್ಲಿ Bigg Boss Kannada ಸೀಸನ್ ಹನ್ನೆರಡು ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಬಿಗ್ ಬಾಸ್ ಆರಂಭವಾಗಲಿದ್ದು, ಹಾಗಾದ್ರೆ ಯಾರು ಬರ್ತಾರೆ, ಯಾರು ಹೋಗ್ತಾರೆ ಅನ್ನೋದೇ ಜನರಲ್ಲಿ ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸಿರುವಂತ ವಿಚಾರ. ಇನ್ನು ಶೋ ಅಲ್ಲಿ ಭಾಗವಹಿಸೋರು ಯಾರು ಅನ್ನೋದು ಕೂಡ ಕಾದು ನೋಡ್ಬೇಕಿದೆ. ಎಸ್, ಇನ್ನು ಈ ಬಾರಿ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡಲಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಸೀಸನ್ ಹನ್ನೆರಡನ ನಿರೂಪಣೆ ಹೊಣೆಯನ್ನ ಹೊತ್ತಿರುವ ಕಿಚ್ಚ ಸುದೀಪ್. ಇನ್ನು ಈ ಬಾರಿ ಯಾರೆಲ್ಲ ದೊಡ್ಡ ಮನೆಗೆ ಎಂಟ್ರಿ ಕೊಡ್ಲಿದ್ದಾರೆ ಅಂತ ನಾವು ಅವತ್ತೇ ಅಂದ್ರೆ ಇಪ್ಪತ್ತೆಂಟನೇ ತಾರೀಕೆ ಕಾದು ನೋಡ್ಬೇಕಿದೆ. ಇನ್ನು ಯಾರೆಲ್ಲ ಬಿಗ್ ಬಾಸ್ನ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಬರೋದಾದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಸದ್ದು ಮಾಡ್ತಿರುವಂತಹ ಒಬ್ರು ಇನ್ಫ್ಲೂಯೆನ್ಸರ್ ಅಂತಾನೆ ಹೇಳಬಹುದು. ಇವರು ಕಂಟೆಂಟ್ ಕ್ರಿಯೇಟರ್ ಅಂತಾನೂ ಹೇಳಬಹುದು, ಸ್ಯಾಮ್ ಸಮೀರ್ ಇನ್ಸ್ಟಾ ಅಂತ. ಸೊ ಇವರು ಕೂಡ ಬಿಗ್ ಬಾಸ್ ಆಫರ್ ಬಂದಿತ್ತು, ಆದರೆ ಅದು ನಿಜಾನ ಸುಳ್ಳ ಅನ್ನೋದು ಗೊತ್ತಿಲ್ಲ, ಫೇಕಾ ಅಥವಾ ಸತ್ಯನೋ ಅಂತ ಗೊತ್ತಿಲ್ಲ. ಆದರೆ ಬಂದಿತ್ತು. ಆದರೆ ನಾನು ಬಿಗ್ ಬಾಸ್ ಆಫರ್ ಬಂದರೆ ಹೋಗೋದಿಲ್ಲ, ನನಗೆ ಅದರ ಆಸಕ್ತಿ ಇಲ್ಲ, ಸೊ ಅವಕಾಶ ಬೇರೆ ಯಾರಿಗಾದ್ರೂ ಸಿಗ್ಲಿ ಅಂತ ಒಂದರಲ್ಲಿ ಹೇಳಿದ್ರು. ಸೊ ಅವರು ಇನ್ನು ನಮ್ಮ ಜಯಪ್ರಕಾಶ್ ಶೆಟ್ಟಿ ಅವರು, so Kannada Bigg Boss season ಹನ್ನೆರಡರ ಆಫರ್ ಬಂದಿತ್ತು ಸತ್ಯ, ಆದರೆ ನಾನು ಹೋಗೋದಿಲ್ಲ ಎಂದು ಸುದ್ದಿ ನಿರೂಪಕ ಪ್ರಕಾಶ್ ಏನಿದ್ದಾರೆ ಶೆಟ್ಟಿ ಅವರು ಅವ್ರು ಹೇಳಿ ಒಂದು ತೀರ್ಮಾನವನ್ನ ಹೇಳಿದ್ರು. ಇನ್ನು ತದನಂತರ ಶ್ರುತಿ ಹರಿಹರನ್ ಇದ್ದಾರೆ. ನಟಿ ಶ್ರುತಿ ಹರಿಹರನ್ ಕೂಡ ಬಿಗ್ ಬಾಸ್ ಶೋನಿಂದ ಯಾವುದೇ ಆಫರ್ ಬಂದಿಲ್ಲ, ಹೋಗೋದು ಇಲ್ಲ ಅಂತ ಕಳೆದ ವರ್ಷವೇ ಸ್ಪಷ್ಟನೆಯನ್ನ ನೀಡಿದ್ರು. ಇನ್ನು ಮೇಘನಾ ರಾಜ್ ಶೋ ವಿಷಯಕ್ಕೆ ಬಂದ ಬರೋದಾದ್ರೆ, ಈ ನಟಿಯ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ, ಹಾಗೆ ಒಂದಷ್ಟು ಚಾನೆಲ್ಗಳಲ್ಲಿ ಇವರ ಹೆಸರು ಕೇಳಿ ಬರ್ತಾ ಇತ್ತು. ಮೇಘನಾ ರಾಜ್ ಅವರು ಈ ಸಾತಿ ಬಿಗ್ ಬಾಸ್ ಶೋಗೆ ಹೋಗ್ತಾರೆ ಅನ್ನೋ ಒಂದು ವಿಚಾರ, ಹಾಗೆ ಅದೆಲ್ಲದಕ್ಕೂ ತೆರೆ ಎಳೆದು ಮೇಘನಾ ರಾಜ್ ಅವರು, ಹೌದು ನನಗೆ ಯಾವುದೇ ಬಿಗ್ ಬಾಸ್ ಆಫರ್ ಬಂದಿಲ್ಲ, ನಾನು ಹೋಗೋದು ಇಲ್ಲ ಅಂತ ಕೂಡ ಕ್ಲಾರಿಟಿಯನ್ನ ಕೊಟ್ಟರು ಮೇಘನಾ ರಾಜ್ ಅವರು. ಸದ್ಯಕ್ಕೆ ಅವರು ಕೂಡ ಹೋಗೋದಿಲ್ಲ. ಇನ್ನು ನಟ ಅನಿರುದ್ಧ ಅವರ ಹೆಸರು ಕೇಳಿ ಬರ್ತಾ ಇತ್ತು, ಸಾಕಷ್ಟು ಸೀಸನ್ಗಳಿಂದನೂ ಅವ್ರ ಹೆಸರು ಕೇಳಿ ಬರ್ತಾ ಇದೆ. ಈ ಬಾರಿ ಅನಿರುದ್ಧ ಅವರು ಹೋಗ್ತಾರೆ ಹೋಗ್ತಾರೆ ಅಂತ. ಆದ್ರೆ ಅನಿರುದ್ಧ ಅವರು ಬಿಗ್ ಬಾಸ್ ಮನೆಗೆ ಹೋಗೋದಿಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಸೊ ಅವರು ಕೂಡ ಇದುವರೆಗೂ ಹೋಗಿಲ್ಲ. ತದನಂತರ ಗಟ್ಟಿಮೇಳ ಸೀರಿಯಲ್ ಅಲ್ಲಿ ಖ್ಯಾತ ನಟಿಯಾಗಿರುವಂತಹ ಅಶ್ವಿನಿ ಅವರು ಕೂಡ ಈ ಒಂದು ಬಿಗ್ ಬಾಸ್ ಶೋಗೆ ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಆಫರ್ ಬಂದರೂ ಕೂಡ ನಾನು ಪ್ರತಿಕ್ರಿಯಿಸೋದಿಲ್ಲ, ಹಾಗೆ ಹೋಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹೀಗೆ ಸಾಕಷ್ಟು ನಟ ನಟಿಯರಿದ್ದಾರೆ ಬಿಗ್ ಬಾಸ್ನ ರಿಜೆಕ್ಟ್ ಮಾಡಿರೋದ್ರು. ಸೊ ಅವರು ಅವರವರ ವೈಯಕ್ತಿಕ ಕಾರಣಗಳಿರಬಹುದು ಬಿಗ್ ಬಾಸ್ ಶೋನ ಹೋಗಲ್ಲ ನಾನು ಒಂದು ಶೋಗೆ ಅಂತ. ಇನ್ನು ಕೆಲವರು ಬಿಗ್ ಬಾಸ್ ಆಫರ್ಗೋಸ್ಕರ ತುಂಬಾ ಕಾದಿರೋದುಂಟು, ಕಾಯ್ತಾ ಇರೋದುಂಟು. ಸೊ ಯಾರಿಗೆಲ್ಲ ಅವಕಾಶ ಸಿಕ್ಕಿಲ್ಲ, ಸಿಗಬೇಕು, ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿಗ್ಲಿ. ಸೊ ನನ್ನ ಚಾನಲ್ ಕಡೆಯಿಂದ ನಿಮ್ಗೊಂದು ಬೆಸ್ಟ್ ವಿಶಸ್. ಸೊ ಇನ್ನು ನನ್ನ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಸಪೋರ್ಟ್ ಮಾಡಿ.